ಬಾನಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು. ಅಂದ ಇರುವುದು, ತುಂಬಿ ಬರುವುದು, ಚಂದ್ರ ನಕ್ಕಾಗ ತಾನೇ ಬೆಳಕು ಬರುವುದು, ಕಡಲು ಉಳಿವುದು. ಬಾಳು ನೀನು ಎಂದು ಹೀಗೆ ಇರಲಿ ಹರ್ಷ ಹರ್ಷ. ಬಾನಿನ ದೀಪ ನಿನ್ನ ನಗು.
ಸತತ ಪರಿಶ್ರಮದಿಂದ IPS ಅಧಿಕಾರಿಯಾದ. ಇಂಗ್ಲಿಷ್, ಹಿಂದಿ ಬಾರದಿದ್ದರೂ ಮಾತೃಭಾಷೆಯಲ್ಲೇ ಸ್ಪರ್ಧಾತ್ಮಕ ಪರೀಕ್ಷೆ ಎದುರಿಸಿದ ಎನ್ ಗೋಪಾಲಕೃಷ್ಣ ಸೋಲಂಕಿ IAS ಅಧಿಕಾರಿಯಾದರು. ತನ್ನ ಗಂಡ IPS ಅಧಿಕಾರಿಗೆ ಕೊಡುತ್ತಿದ್ದ ಗೌರವವನ್ನು ಕಂಡು ತಾನು ದೂರ ಶಿಕ್ಷಣದಿಂದ ಪದವಿಯನ್ನು ಮುಗಿಸಿ ಸ್ಪರ್ಧಾತ್ಮಕ ಪರೀಕ್ಷೆ ಬರೆದ ಎನ್ ಅಂಬಿಕಾ IPS ಅಧಿಕಾರಿಯಾದರು. ಕೋಲ್ಕತ್ತಾದ ರೈಲ್ವೆ ಸ್ಟೇಷನ್ನಲ್ಲಿ ಅನ್ನಕ್ಕಾಗಿ ಹಾಹಾಕಾರದಿಂದ ಆತೊರೆದು ಸ್ಟ್ರೀಟ್ ಸಿಂಗರ್ ಆಗಿದ್ದ ರಾನು ಮಂಡಲ್ ಸತತ ಪರಿಶ್ರಮದಿಂದ ಸ್ಟಾರ್ ಸಿಂಗರ್ ಆದ್ಲು. ನನ್ನ ಜೊತೆ ಸಹಪಾಠಿಯಾಗಿ, ಬಡವರಿಗೆ ಬೆಳಕಾಗಿ, ದೀನ ದುರ್ಬಲರಿಗೆ ಸಹಾಯ ಆಗಿ ಕೂತಿದಂತಹ ಅವತ್ತಿನ ವಿಜಯ ರಾಮೇಗೌಡ ಇವತ್ತು ಗಣ್ಯ ವ್ಯಕ್ತಿಯಾಗಿ ಪಕ್ಕದಲ್ಲಿ ಆಸೀನರಾಗಿದ್ದಾರೆ. ಅಂತ ವ್ಯಕ್ತಿನ ಹೇಳ್ತಕ್ಕಂಥದ್ದು ಬಹುಶಃ ನಮ್ಮ ತರಗತಿನಲ್ಲಿ 45 ಜನ ವಿದ್ಯಾರ್ಥಿಗಳಿದ್ವಿ. ಅದರಲ್ಲಿ ಟೀಚರ್ ಆಗಿದ್ದಾರೆ, ಉಪನ್ಯಾಸಕರಾಗಿದ್ದಾರೆ, ವೈದ್ಯರಾಗಿದ್ದಾರೆ, ಲಾಯರ್ ಆಗಿದ್ದಾರೆ, ಇಂಜಿನಿಯರ್ ಆಗಿದ್ದಾರೆ. ಆದ್ರೆ ಅವರ ಕ್ಷೇತ್ರ ಮಾತ್ರ ಅಲ್ಲಿಗೆ ಸೀಮಿತವಾಗಿರುತ್ತೆ. ಎಲ್ಲ ಕ್ಷೇತ್ರವನ್ನು ಮಾಡ್ತಕ್ಕಂಥ, ಸರ್ವರಿಗೂ ಸಹಾಯವನ್ನ ಮಾಡ್ತಕ್ಕಂಥ ಕರುಣೆ, ಸಹನೆ, ಮಮತೆ, ಪ್ರೀತಿ, ವಿಶ್ವಾಸ, ಔದಾರ್ಯ, ಐಕ್ಯತೆ, ಭಾವೈಕ್ಯತೆ, ಏಕತೆ ಇರ್ತಕ್ಕಂಥ ಒಬ್ಬ ಧೀಮಂತ ನಾಯಕ, ಧೀಮಂತ ಮುಖಂಡ ಒಬ್ಬರು ಅವರೇ ಅಂತ ಅಂದ್ರೆ ಅವರು ಹೋಬಳಿಯ ವಿಜಯರಾಮೇಗೌಡರು ಒಬ್ಬರಿಗೆ ಅದು ಸಾಧ್ಯ. ಅಂತ ವ್ಯಕ್ತಿ ಇವತ್ತು ಬಹಳ ತಾಳ್ಮೆಯಿಂದ, ಬಹಳ ಸರಳವಾಗಿ, ಬಹುಶಃ ಆ ಶಕ್ತಿ, ಆ ಆರ್ಥಿಕ ಶಕ್ತಿ, ಆ ಜನಸಂಪಾದನೆ ಶಕ್ತಿ ಇನ್ನೊಬ್ಬರಿಗೆ ಇದ್ದಿದ್ರೆ ಎಷ್ಟು ತಲೆ ತಿರುಗ್ತಿದ್ರು, ಎಷ್ಟು ಜನ ನಿಷ್ಠೂರ ಮಾಡ್ಕೊತಿದ್ರು, ಎಷ್ಟೊಂದು ಕಠೋರ ಮಾತಾಡ್ತಿದ್ರು, ಬಹುಶಃ ಎಂತರ್ಗೂ ಸಹ ಅವನ್ನ.
ಅದೆಲ್ಲ ಈಡೇರ್ಲಿ ಅಂತ ನಾನು ಭಗವಂತನಲ್ಲಿ ಪ್ರಾರ್ಥಿಸ್ತಾ, ದಯಮಾಡಿ ನಮ್ಮ ಪದ್ಮೇಶ್ ಅವರು ವಿತರಣೆ ಮಾಡಿಸ್ತೀನಿ ನಾನು. ನೀವು ದಯಮಾಡಿ ಒಂದ್ ಎರಡು ಮಾತು. ಸದಸ್ಯರಾಗಿ ಮುಖ್ಯಮಂತ್ರಿ ಆಗಿದ್ದಾರೆ. ಈ ಹೋಬಳಿ ಮಗ ಇಲ್ಲೇ ಈ ಊರಲ್ಲದೆ ಇದ್ರು ಕೂಡ ಇದೇ ಹೋಬಳಿ ಮಗ ಗೌರವಾನ್ವಿತ ಶಾಸಕರಾಗಿ ಇಬ್ರು ಹೋಗಿದ್ದಾರೆ, ಇಬ್ರು. ಹಾಗಾಗಿ ಬೂಕನಕೆರೆ ಹೋಬಳಿಗೆ ತನ್ನದೇ ಆದ ಮಹತ್ವ ಇದೆ. ರಾಜಕಾರಣದಲ್ಲಿ ಬೂಕನಕೆರೆ ಹೋಬಳಿನ ಯಾರೂ ಕೂಡ ಕಡೆಗಣಿಸೋ ನಿಜ ನಮ್ಮದು ಎಲ್ಲದರಲ್ಲೂ ಎಂಥದ್ದು ಆರ್ಥಿಕವಾಗಿ ಸಾಮಾಜಿಕವಾಗಿ ನಾವು ಅಷ್ಟು ಮುಂದುವರಿದೇ ಇದ್ರು ಕೂಡ ರಾಜಕಾರಣವಾಗಿ ಬಹಳ ಎತ್ತರದ ಸ್ಥಾನದಲ್ಲಿ ಬೂಕನಕೆರೆ ಇದೆ. ಅದು ಬಹಳ ಅಭಿಮಾನ ಪಡುವಂಥ ವಿಚಾರ. ನಾವು ಅವತ್ತು ಈ ಬೂಕನಕೆರೆ ಗ್ರಾಮದ ಸೆಲೆಕ್ಟ್ ಮಾಡಿದಾಗ ನಮಗೆ ತಟ್ಟಂತ ಮೂರು ಹೆಸರುಗಳು ಬಂದು, ಹೆಸರುಗಳು ಮೊದಲನೇ ಹೆಸರು ನಮ್ಮ ರಾಮಣ್ಣಂದು. ನಾನು ಸೆಕೆಂಡ್ ಥರ್ಡ್ ಮಾಡಲೇ ಇಲ್ಲ. ನಮ್ಮ ಪ್ರಕಾಶ್ ಅಣ್ಣ ಹೇಳಿದಾಗ ಅವ್ರು ಏನು ಹೇಳಲೇ ಇಲ್ಲ, ಏನೋ ಏನು ಆಯ್ತು ಬಿಡೋಣ ಅಂತ ಅಂದ್ರು. ನೋಡಿ, ಇವತ್ತು ನಮ್ಮ ಮಕ್ಕಳಿಗೆ ಅವರ ಹುಟ್ಟದ ಹಬ್ಬದ ದಿನನೇ ವಿತರಣೆ ಮಾಡಬೇಕು ಅಂತೇಳಿ ಅವರು ನಮ್ಮ ಮಕ್ಕಳಿಗೆ ಟ್ರ್ಯಾಕ್ ಸೂಟ್ ಅಂತ ತಂದಿದ್ದಾರೆ. ಇದನ್ನ ಅವ್ರ ಕೈಯಲ್ಲೇ ವಿತರಣೆ ಮಾಡಿಸ್ಬೇಕಾದ್ರು ನಮ್ಮ ಧರ್ಮ. ಹಾಗಾಗಿ ದಯಮಾಡಿ ಇದೊಂದು 10 ನಿಮಿಷದಲ್ಲಿ ಮುಗಿದೋಗುತ್ತೆ ಅಷ್ಟೇ, ಅಷ್ಟೇ ಸಾಂಕೇತಿಕದು ಅಷ್ಟೇ. ಸಾಂಕೇತಿಕವಾಗಿ ನೀವು ಅದನ್ನ ವಿತರಣೆ ಮಾಡಿ.
ಯಾವುದೇ ಕಷ್ಟ, ಯಾವುದೇ ಕಾರ್ಪಣ್ಯಗಳಿರಲಿ, ನನ್ನ ಶಕ್ತಿಯಾನುಸಾರ ನನ್ನ ಫೌಂಡೇಶನ್ ಇದೆ, NGO. ಶಕ್ತಿಯಾನುಸಾರ ನಾನು ಇರುವ ತನಕ, ನನ್ನ ಸಂಸ್ಥೆ ಇರುವ ತನಕ ನಿಮ್ಮೆಲ್ಲರ ಪರವಾಗಿ ನಾನು ಇರ್ತೀನಿ. ನಮ್ಮ ಬೂಕನಕೆರೆ ಜನಗಳಿಗೂ ನಾನು ಇದನ್ನೇ ಭರವಸೆಯನ್ನು ಕೊಡ್ತಾ, ನನ್ನ ಈ ಕಾರ್ಯಕ್ರಮಕ್ಕೆ ಕರೆಸಿದ್ದಂಥ ಮಂಜಣ್ಣ ಪ್ರಾಂಶುಪಾಲ್ ಅವರು, ನಮ್ಮ ಹೆಸರು ಮಾಡಿ ರಾಷ್ಟ್ರೀಯ ಸೇವಾ ಯೋಜನೆ.
ನೆಕ್ಸ್ಟ್ ನೆಕ್ಸ್ಟ್ ಸಾಕು, ಅಷ್ಟೇ ಜನ ಬಿಡಿ. ಸಾಂಕೇತಿಕ ಕೊಡಿ ಸರ್.
ಮಹಾತ್ಮ ಗಾಂಧೀಜಿ ಶಕ್ತಿ ಅದು. ಮಹಾತ್ಮ ಗಾಂಧಿ ಅವ್ರು ಸತ್ತು 9ನೇ ಇಸ್ವಿಯಲ್ಲಿ ಅವರ ಶತಮಾನೋತ್ಸವದ ಪರವಾಗಿ, ಅವರ ನೆನಪಿಗಾಗಿ ಮಹಾತ್ಮ ಗಾಂಧೀಜಿಯ ಕನಸು ಭಾರತ ದೇಶದ ಯುವಕರಲ್ಲಿ, ಪ್ರಜೆಗಳಲ್ಲಿ ರಾಷ್ಟ್ರೀಯತೆಯ ಒಂದು ಶಕ್ತಿ ಆ ಮನಸ್ಸಿನಲ್ಲಿ ಹುಟ್ಟಲಿ ಅನ್ನೋ ಒಂದು ಉದ್ದೇಶದಿಂದ ನಮ್ಮ ಭಾರತ ಸರ್ಕಾರ, ಆಗಿನ ನೆಹರು ಸರ್ಕಾರ ಇರಬೇಕು, ಆ ಸಂದರ್ಭದಲ್ಲಿ ಸ್ಟಾರ್ಟ್ ಆದಂಥ ರಾಷ್ಟ್ರೀಯ ಸೇವಾ ಯೋಜನೆ. ಇನ್ನೊಂದು ನಮ್ಮ ಸ್ವಾಮಿ ವಿವೇಕಾನಂದರು, ಒಂದು ನಮ್ಮ ಸ್ವಾಮಿ ವಿವೇಕಾನಂದರು ಹಾಗೂ ನಮ್ಮ ಸುಭಾಷ್ ಚಂದ್ರ ಬೋಸ್ ನೆನಪಿಸ್ಕೊಂಡು ಮಾತಾಡಕ್ಕೆ ಇಷ್ಟಪಡ್ತೀನಿ.
ಮತ್ತೆ ಪತ್ರಿಕಾ ಮಿತ್ರರೇ, ನಾನು ಎರಡು ಮಾತು ಹೇಳಲೇಬೇಕು ಅಂತೇಳಿ ನಾನು ಹೋಗ್ಬೇಕಿತ್ತು ವಿಜಯಣ್ಣವ್ರದ್ದು ಪಾಪ ಹುಟ್ಟುಹಬ್ಬದ ಒಂದು ಕಾರ್ಯಕ್ರಮಕ್ಕೆ. ನಾನು ಎರಡು ಮಾತನ್ನ ನಮ್ಮ ಗ್ರಾಮಸ್ಥರಿಗೆ ತಿಳಿಸ್ಬೇಕು, ಮತ್ತೆ ವಿದ್ಯಾರ್ಥಿಗಳಿಗೆ ಎರಡು ಮಾತು ಹೇಳ್ಬೇಕಿತ್ತು. ಆ ಕಾರಣಕ್ಕೆ ನಾನು ಮಾತಾಡ್ಲೇಬೇಕು ಅಂದ್ಬಿಟ್ಟು ಬಂದೆ. ಏನಪ್ಪಾ ಅಂದ್ರೆ, ಇವತ್ತು ಏನ್ ಈ ರಾಷ್ಟ್ರೀಯ ಸೇವಾ ಯೋಜನೆ ಸಂಬಂಧಪಟ್ಟಂಗೆ KR ಪೇಟೆ ಪ್ರಥಮ ದರ್ಜೆ ಕಾಲೇಜಿಂದ ಎಷ್ಟು ವಿದ್ಯಾರ್ಥಿಗಳು ಇವತ್ತು ಇಲ್ಲಿ ನಮ್ಮ ಬೂಕನಕೆರೆ ಗ್ರಾಮಕ್ಕೆ ಬಂದಿರುವಂಥದ್ದು ಬಹಳ ನಮ್ಗೆಲ್ಲ ಶುಭ ತರುವಂತಹ ವಿಚಾರ. ಯಾಕೆಂದ್ರೆ ನಮ್ಮ ಗ್ರಾಮಸ್ಥರು ಏನ್ ತಿಳ್ಕೊಬೇಕು ಅಂದ್ರೆ, ತಾಯಂದ್ರೆಲ್ಲ ಇಲ್ಲೇ ಇದ್ದೀರಾ, ನಿಮ್ಮ ಮನೆ ಬಾಗ್ಲಿಗೆ ನಮ್ಮ ಮಕ್ಕಳು ಏನು ಈ ಸೇವೆ ಮಾಡಕ್ ಬಂದಿದ್ದಾರೆ ಅದನ್ನ ಸದುಪಯೋಗ ಪಡಿಸ್ಕೊಳ್ಳಿ, ಉಪಯೋಗ ಮಾಡ್ಕೊಳ್ಳಿ ದಯವಿಟ್ಟು. ಯಾಕೆ ಅಂತಂದ್ರೆ ಅವ್ರು ಬಂದಿರುವಂತದ್ದು ನಿಮ್ಮ ಮನೆ ಬಾಗ್ಲಲ್ಲಿರುವಂತ ಕಸವನ್ನ ಕ್ಲೀನ್ ಮಾಡಕ್ಕೆ ಅಂತ ಅಷ್ಟೇ ತಿಳ್ಕೊಬೇಡಿ, ನಿಮ್ಮನ್ನ ಎಚ್ಚರಿಸಕ್ಕೆ ನೀವು ಈ ರೀತಿ ಕ್ಲೀನ್ ಮಾಡ್ಕೋಬೇಕು. ಮತ್ತೆ ನೀವು ನಿಮ್ಮ ಮನೆಯಲ್ಲಿ ಯಾರಿಗೋ ಒಂದು ಹುಷಾರಿಲ್ಲ, ಅವ್ರಿಗೆ ತಿಳಿಸಿ, ಅವಾಗ ನಿಮ್ಗೆ ಆರೋಗ್ಯದ ವಿಚಾರನೂ ಅವ್ರು ಹೇಳ್ಕೊಡ್ತಾರೆ. ಆ ಡಾಕ್ಟರ್ಗೆ ಕರೆಸಿ ಬೇಕಾದ್ರೆ ಮಾತಾಡೋ ಶಕ್ತಿ ಅವ್ರಿಗಿದೆ. ಜೊತೆಗೆ ನಿಮ್ಮ ಅಕ್ಕಪಕ್ಕ ಯಾವುದೇ ಒಂದು ಸಮಸ್ಯೆ ಇರ್ಲಿ, ಒಂದು ಬೋರ್ವೆಲ್ ಅಥವಾ ನೀರ್ ಬರ್ತಾ ಇಲ್ಲ, ಅಥವಾ ಮನೆಗೆ ಯಾವುದೋ ಒಂದು ಸಮಸ್ಯೆ ಇದೆ, ನಿಮ್ಗೆ ಏನೇ ಸಮಸ್ಯೆ ಇದ್ರು ಆ ಸಮಸ್ಯೆಗೆ ಕೂಡ ಅವರು ಸ್ಪಂದಿಸ್ತಾರೆ. ಹಾಗಾಗಿ ಜೊತೆಗೆ ನೀವು ಬಂದಿರೋಂಥ ಚಿಕ್ಕ ಮಕ್ಕಳು ಎಲ್ಲ ಪುಟಾಣಿ ಮಕ್ಕಳು ನಿಮ್ಮ ಮಕ್ಕಳ ತರ ಬಂದಿದ್ದಾರೆ, ಅವ್ರನ್ನ ಪ್ರೀತಿಯಿಂದ ಕಾಣಿ. ನಿಮ್ಮ ಮನೆ ಬಾಗ್ಲಿಗೆ ಬಂದಾಗ ಅವ್ರಿಗೊಂದು ಲೋಟ ನೀರ್ ಕೊಡಿ, ಒಂದ್ ಜ್ಯೂಸ್ ಕೊಡಿ, ಒಂದ್ ಟೀ ಕೊಡಿ. ದಯಮಾಡಿ ನಾನು ಅವ್ರನ್ನ ಚೆನ್ನಾಗಿ ಬಳಸ್ಕೊಳ್ಳಿ. ಅವರು 15 ದಿನ ಕಾರ್ಯಕ್ರಮ ಇಟ್ಕೊಂಡ್ ಬಂದಿದ್ದಾರೆ, ಕೇವಲ 2 ದಿನ ಆಗಿದೆ ಈಗ, ಇನ್ನೂ 13 ದಿನ ನಿಮ್ಗೆ ನಿಮ್ಮ ಊರಲ್ಲಿ ಸೇವೆ ಮಾಡ್ತಾರೆ.
7 ದಿನದ ಕಾರ್ಯಕ್ರಮ ಇದೆ. ಆಲ್ರೆಡಿ 3 ದಿನ ಮುಗ್ದೋಗಿದೆ, ಇನ್ನು 4 ದಿನ ಬಾಕಿ ಇದೆ. ಇನ್ಮೇಲಾದ್ರೂ ಕೂಡ ಈ ಮಕ್ಕಳನ್ನ, ಅವರ ಸೇವೆಯನ್ನ, ಏನು ಗಾಂಧೀಜಿ ಕನಸು ಏನ್ ಕಂಡಿದ್ರು ಅಂದ್ರೆ, ಹಳ್ಳಿಗಳಲ್ಲಿ ಗ್ರಾಮದೊಳಗಡೆ ಏನ್ ಸಮಸ್ಯೆ ಇದೆ ಅದನ್ನ ಈ ಮಕ್ಕಳು ಬಂದು ನಿಮ್ಗೆ ತಿಳುವಳಿಕೆ ಕೊಡ್ಲಿ, ಮತ್ತೆ ನೀವು ಅವ್ರನ್ನ ಚೆನ್ನಾಗಿ ನೋಡ್ಕೊಂಡು ಅವರ ಮುಖಾಂತರ ನಿಮ್ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳಿ. ಎಲ್ಲ ವಿಚಾರಕ್ಕೂ ನೀವು ಕೇವಲ ಬರೀ ಸ್ವಚ್ಛ ಮಾಡಕ್ ಬಂದಿದ್ದಾರೆ, ಇನ್ನೊಂದು ಬಂದಿದ್ದಾರೆ ಅಷ್ಟೇ ಅಲ್ಲ, ಎಲ್ಲಾ ಇಲಾಖೆಗೆ ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ ಡಾಕ್ಟರ್ಗೆ ಹೇಳಿಸ್ಬೇಕಾ, ನಿಮ್ದು ಏನಾದ್ರೂ ಕೋರ್ಟು ವಗೈರೆ ಏನಾದ್ರೂ ಸಮಸ್ಯೆ ಇತ್ತಾ, ಪಂಚಾಯತಿಲಿ ನಿಮ್ಗೆ ಏನಾದ್ರೂ ಸಮಸ್ಯೆ ಇತ್ತಾ, ಅವ್ರಿಗೆ ಹೇಳಿ, ಅವ್ರನ್ನ ಎಲ್ಲಾನು ಬರ್ದು ರಿಪೋರ್ಟ್ ಕೊಡ್ತಾರೆ ಅವ್ರಿಗೆ. ಅಥವಾ ಸಾಧ್ಯ ಆದ್ರೆ ಅಧಿಕಾರಿಗಳಿದ್ದಾರೆ, ಮಹಿಳಾ ಅಧಿಕಾರಿಗಳು.